Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಧ್ಯಾಹ್ನದಿಂದ. ಅನ್ನ ಆಗಿದೆ, ನೋಡ್ತಾ ಇರ್ಬೋದು ಅನ್ನ ಆಗಿದೆ. ಇನ್ನು ಪಲ್ಯ ಒಂದು ಆಗ್ಬೇಕು. ಆಲ್ಮೋಸ್ಟ್ ಒಂದ್ ಗಂಟೆ ಆಯ್ತು. ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಇದ್ದೀನಿ, ಯಾಕಂದ್ರೆ ಕ್ಲೀನಿಂಗ್ ಶುರು ಮಾಡಿದ್ದೀನಿ ಮನೆ. ಹಾಗಾಗಿ ಒಂದೊಂದೇ ಕಡೆಯಿಂದ ಕ್ಲೀನ್ ಮಾಡ್ತಾ ಬಂದೆ. ಹಾಗೆ ಕರ್ಟನ್ಸ್ ಎಲ್ಲ ವಾಶ್ ಮಾಡಕ್ ಹಾಕಿದ್ದೀನಿ, ಅದನ್ನು ವಾಶ್ ಮಾಡಬೇಕು. ಹಾಗೆ ತಲೆಗೆ ಫುಲ್ ಆಯಿಲ್ ಹಾಕೊಂಡಿದ್ದೀನಿ ಇವತ್ತು, ತಲೆ ಸ್ನಾನ ಮಾಡ್ಬೇಕಂತ ಹೇಳಿ. ಹಾಗೆ ಇವಾಗ ಏನ್ ಮಾಡ್ಬೇಕಂದ್ರೆ, ಇದು ನೋಡಿ, ಕೆನೆ ತೆಗ್ದಿಟ್ಟಿದ್ದು ಹಾಲಿದು, ಅದು ಇವಾಗ ಬೆಣ್ಣೆ ಕಡ್ದು ತುಪ್ಪ ಮಾಡಬೇಕು. ಹಾಗೆ ಅಡುಗೆ ಕೂಡ ಆಗಬೇಕು. ಫಸ್ಟ್ ಬೆಣ್ಣೆ ಒಂದು ಕಡ್ದಿಡೋಣ, ತುಪ್ಪ ಆದ್ರೆ ಮತ್ತೆ ಮಾಡ್ಕೋಬೋದಂತ. ಬೆಣ್ಣೆ ಒಂದು ತೆಗೆದು ಇಟ್ಬಿಡ್ತೀನಿ, ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು. ಹಾಗೆ ಸ್ವಲ್ಪ ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇರೋದು. ಆರೆಂಜ್ ಕಲರ್ ಮಿಲ್ಕ್ ಪ್ಯಾಕೆಟ್ ತಂದ್ರೆ ಆಲ್ಮೋಸ್ಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ನೀವೇ ಮನೇಲಿ ಮಾಡ್ಕೋಬಹುದು. ಅಂದ್ರೆ ನೀವೀಗ ಒಂದ್ ಲೀಟರ್ ದಿವ್ಸಕ್ಕೆಲ್ಲ ಹಾಲು ತತ್ತೀನಂದ್ರೆ ತುಂಬಾ ಒಂದ್ ಫಿಫ್ಟೀನ್ ಡೇಸ್ಗೆ ನೀವು ಅರ್ಧ ಲೀಟರ್ ಆಗುವಷ್ಟು ತುಪ್ಪವನ್ನು ಮಾಡ್ಕೋಬಹುದು. ಮೇನ್ ಏನು ಅಂದ್ರೆ ನೀವು ಕೆನೆ ತೆಗೆದು ಅದನ್ನ ಫ್ರೀಸರ್ ಅಲ್ಲಿ ಇಡ್ಬೇಕು. ಆ ಕೆನೆ ಚೆನ್ನಾಗಿ ದಪ್ಪವಾಗಿ ಬರ್ಬೇಕಂದ್ರೆ ಹಾಲನ್ನ ಸ್ವಲ್ಪ ಚೆನ್ನಾಗಿ ಕಾಯಿಸ್ಬಿಟ್ಟು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಬಿಡಿ. ಒಂದ್ ಅರ್ಧ ಒಂದ್ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡಿ. ಅವಾಗ ಕೆನೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಹೊರಗಡೆ ಇಟ್ಟು ಕೆನೆ ತೆಗ್ದಾಗ ಅಷ್ಟು ದಪ್ಪ ಕೆನೆ ಬರುದಿಲ್ಲ. ಅಂದ್ರೆ ನೀವು ಕಾಯಿಸ್ಬಿಟ್ಟು ಚೆನ್ನಾಗಿ ಅದನ್ನ ತಣ್ಣಗ್ ಮಾಡಿ ಆಮೇಲೆ ಫ್ರಿಜ್ಜಲ್ಲಿ ಒಂದು ಒಂದ್ ಗಂಟೆ ಇಡಿ. ಅವಾಗ ನೋಡಿ ನಿಮ್ಗೆ ಎಷ್ಟು ಚೆನ್ನಾಗಿ ಕೆನೆ ಬರುತ್ತಂತ ಹೇಳಿ. ಬಟ್ ಅದು ಆರೆಂಜ್ ಕಲರ್ ಪ್ಯಾಕೆಟ್ ಅಲ್ಲಿ ಮಾತ್ರ ನಿಮ್ಗೆ ಕೆನೆ ಸಿಗುದು, ಆ ಬೇರೆ ಪ್ಯಾಕೆಟ್ ಅಲ್ಲೆಲ್ಲ ಅಷ್ಟು ಕೆನೆ ಎಲ್ಲ ಸಿಗುದಿಲ್ಲ. ಆಲ್ಮೋಸ್ಟ್ ನಿಮ್ಮ ಮಕ್ಕಳಿಗಾಗ್ಲಿ ನಿಮ್ಮ ಮನೆಯಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ನೀವು ಆರಾಮಾಗಿ ಮನೇಲಿ ಮಾಡ್ಕೋಬಹುದು. ಆ, ಅಷ್ಟೇ. ಇವಾಗ ಒಂದು ಟಿಪ್ಸ್ ಹೇಳಿದ್ನಲ್ಲ, ಫ್ರಿಜ್ಜಲ್ಲಿ ಇಡೋದು, ಅವಾಗ ಚೆನ್ನಾಗಿ ಕೆನೆ ಬರುತ್ತೆ. ಇದನ್ನ ಫಾಲೋ ಮಾಡಿ, ನಿಮ್ಗೆ ಯೂಸ್ ಆಗುತ್ತೆ. ಫಸ್ಟ್ ನಾನಿವಾಗ ಕೆನೆಯನ್ನ ಕಡ್ಕೊಳ್ತೀನಿ ಮಿಕ್ಸಿ ಜಾರಲ್ಲಿ. ಇದು ನೋಡಿ ನಂದು ಜ್ಯೂಸ್ ಜಾರು, ಇದ್ರಲ್ಲೇ ಹಾಕ್ತೀನಿ, ತುಂಬಾ ದೊಡ್ಡದಿದೆಯಲ್ಲ. ಆಗ ಸ್ವಲ್ಪ ನೀವು ಜಾಸ್ತಿ ಇದು ರುಬ್ತೀರಲ್ಲ, ಅವಾಗ ಸ್ವಲ್ಪ ಐಸ್ ಕ್ಯೂಬ್ ಹಾಕೊಳ್ಳಿ. ಕೋಲ್ಡ್ ಆಗಿದ್ದಷ್ಟು ಚೆನ್ನಾಗಿ ನಿಮ್ಗೆ ತುಪ್ಪ ಬರ್ತದೆ. ನಾನು ಐಸ್ ಕ್ಯೂಬಿಗೆ ಇಟ್ಟಿದ್ದೆ, ಮಿಕ್ಕಿದ ಟೈಮ್ ನಾನು ಇಡುದಿಲ್ಲ, ಯಾಕಂದ್ರೆ ಪ್ರಾಗ್ಯ ತಗೊಂಡು ತಿಂತಾಳೆ. ಅದಕ್ಕೆ ಬೇಕಾಗಿದ್ದು ಯಾವಾಗ ಬೇಕು ಅವಾಗ ಮಾತ್ರ ಐಸ್ ಕ್ಯೂಬ್ ಮಾಡ್ಕೋತೀನಿ. ಇವಾಗ ಇದಕ್ಕೆ ಹಾಕೊಂಡ್ರಾಯ್ತು, ಚೆನ್ನಾಗಿ ಸ್ವಲ್ಪ ಕೆನೆ ಚೆನ್ನಾಗಿ ಬರುತ್ತೆ. ಕೆನೆ ಅಲ್ಲ, ಸಾರಿ, ಬೆಣ್ಣೆ.
ಈಗ ಚೆನ್ನಾಗಿ ಇಲ್ಲಿ ನೋಡಿ, ಇದ್ರಲ್ಲಿ ಸಹ ಹಾಕಿಟ್ಟಿದ್ದೀನಿ, ಐಸ್ ಆಗಿದೆ. ಸ್ವಲ್ಪ ಐಸ್ ಕ್ಯೂಬ್ಸ್ ಅಥವಾ ಐಸ್ ಕೋಲ್ಡ್ ವಾಟರ್ ಇದ್ರೆ ಹಾಕಿದ್ರೆ ನಿಮ್ಗೆ ಚೆನ್ನಾಗಿ ಬೆಣ್ಣೆ ಬರ್ತದೆ.
ಇವಾಗ ಬೆಣ್ಣೆ ಕಡ್ದಾಯ್ತು ನೋಡಿ, ಕೆನೆ ಇರೋದು ಇಷ್ಟು ಬೆಣ್ಣೆ ಆಗಿದೆ. ನಾನು ಸ್ವಲ್ಪ ಐಸ್ ಹಾಕಿಟ್ಟಿದ್ದೆ, ಹಾಗಾಗಿ ಗಟ್ಟಿಯಾಗಿದೆ ನೋಡಿ. ಇನ್ನು ಇದನ್ನು ಕ್ಲೀನ್ ಮಾಡಿ ತೊಳ್ಕೊಳ್ಬೇಕು. ಹೀಗೆ ಒಂದು ಸ್ಪೂನ್ ಸಹಾಯದಿಂದ ಅದನ್ನು ಒಂದು ಮೂರ್ನಾಲ್ಕು ಸಲ ಆದ್ರೂ ನೀಟಾಗಿ ನೀರು ಚೇಂಜ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ಈಗ ನೋಡಿ, ಇನ್ನೊಂದು ಸಲ ನಾನು ಕ್ಲೀನ್ ಮಾಡ್ತಿದ್ದೀನಿ. ಒಟ್ಟೊಂದು ಫೋರ್ ಟೈಮ್ಸ್ ಫೈವ್ ಟೈಮ್ಸ್ ಆದರೂ ಕ್ಲೀನ್ ಮಾಡಬೇಕು. ಇವಾಗ ಚೆನ್ನಾಗಿ ಕ್ಲೀನ್ ಆದಮೇಲೆ ಒಂದು ದಪ್ಪ ತಳ ಪಾತ್ರೆಯಲ್ಲಿ ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೇ ಒಂದು ಕಡೆ ತುಪ್ಪ ಆಗ್ತಾ ಉಂಟು. ಹಾಗೆ ನಾನು ಇವಾಗ ಬೀಟ್ರೋಟ್ ಸುಕ್ಕ ಮಾಡ್ತಾ ಇದ್ದೀನಿ. ಅದಕ್ಕೆ ಬೀಟ್ರೋಟ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಲೇಟಾಗೋಯ್ತು, ಮನೆ ಕ್ಲೀನ್ ಮಾಡೋದ್ರಲ್ಲೇ ಟೈಮ್ ಆಯಿತು. ಹಾಗಾಗಿ ಬೇಗ ಬೇಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಲೇಟಾದರೆ ಪ್ರಾಗ್ಯ ಬರೋ ಟೈಮಿಗೆ ನಾನಿನ್ನು ಹೋಗಿ ಕರ್ಕೊಂಡು ಬರಬೇಕಲ್ಲ ಅಲ್ಲಿ ರೋಡ್ ಹತ್ರ ಹೋಗಿ. ಹಾಗಾಗಿ ಇವಾಗ ಒಂದು ಕಡೆ ಬೀಟ್ರೋಟ್ ಬೇಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ತುಪ್ಪ ಆಗ್ತಾ ಉಂಟು. ಹಾಗೆ ಮಿಡಲಲ್ಲಿ ಒಂದು ಸಲ ಕೈ ಆಡಿಸ್ತಾ ಇದ್ದರೆ ಸಾಕು. ಇವಾಗ ಅದಕ್ಕೊಂದು ವೀಳ್ಯದೆಲೆ ಹಾಕಿದ್ದೀನಿ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಆಗ್ತಾ ಬಂತು ತುಪ್ಪ. ಈ ವೀಳ್ಯದೆಲೆ ತುಪ್ಪದಲ್ಲಿ ಹಾಕಿ ತಿನ್ನೋದು ತುಂಬ ಚೆನ್ನಾಗಾಗುತ್ತೆ ನೋಡಿ. ಫೈನಲ್ ಆಗಿ ತುಪ್ಪ ಫುಲ್ ಆಗಿದೆ. ಈ ಥರ ಲಾಸ್ಟಿಗೆ ನೊರೆ ನೊರೆ ಬಂದು ಇವಾಗ ಗ್ಯಾಸ್ ಆಫ್ ಮಾಡಿ ಇದು ಸೋಸ್ಕೊಳ್ತಾ ಇದ್ದೀನಿ ನಾನು. ಯಾವಾಗಲೂ ತುಪ್ಪ ಅಥವಾ ಬಿಸಿಯಾಗಿರೋ ಚಾನೆಲ್ಲ ಸೋಸುವಾಗ ಈ ಥರ ಸ್ಟೀಲಿದ್ದು ಸ್ಟೈನರ್ ತೊಗೊಳ್ಳಿ. ಈ ಥರ ನೋಡಿ ಪಾತ್ರೆಗೆ ಹಾಕಿ ಇಟ್ಟಿದ್ದೀನಿ. ಹಾಗೆ ಒಂದು ಕಡೆ ಬೀಟ್ರೋಟು ಮತ್ತು ಒಂದು ಬಾಳೆಕಾಯಿ ಇತ್ತು, ಅದನ್ನು ಹಾಕಿದ್ದೀನಿ. ಇದು ಸ್ವಲ್ಪ ಬೇಯಿಸ್ಕೊಂಡು ಇವಾಗ ಸಿಂಪಲಾಗಿ ಒಂದು ಪಲ್ಯ ಮಾಡ್ಕೊಳ್ಳೋದು. ಏನು ಅಂತ ಏನು ಡಿಫ್ರೆಂಟಾಗಿ ಮಾಡ್ತಾ ಇಲ್ಲ ನಾನು, ಗಡಿ ಬಿಡಿಯಲ್ಲಿ ಮಾಡೋದು. ಅಂದರೆ ಬೀಟ್ರೋಟ್ ಸಾಂಬಾರೆಲ್ಲ ಮಾಡಿದರೆ ಅಷ್ಟು ಚೆನ್ನಾಗಾಗಲ್ಲ. ಬೀಟ್ರೋಟು ಇನ್ನು ತುರಿದು ಬಿಟ್ಟು ಚಪಾತಿಗೆಲ್ಲ ತುಂಬ ಬೆಸ್ಟ್ ಆಗುತ್ತೆ ಬೀಟ್ರೋಟು. ಹಾಗೆ ಪಲ್ಯ ಮಾಡಿದ್ರೇ ಅದು ಬೆಸ್ಟ್. ಅದಿಲ್ಲ ಅದಕ್ಕೊಂದು ರಸಮ ಏನಾದರೂ ಮಾಡ್ಕೊಬಿಟ್ರೆ ಚೆನ್ನಾಗಾಗುತ್ತೆ. ಸಾಂಬಾರೆಲ್ಲ ಮಾಡಿದರೆ ನಮ್ಮನೇಲಿ ತಿನ್ನೋದು ಇಲ್ಲ, ಚೆನ್ನಾಗೂ ಆಗಲ್ಲ ಅಷ್ಟು. ಹಾಗೆ ಪಲ್ಯ ಕೂಡ ರೆಡಿ ಆಯಿತು.
ತುಂಬ ಹಸಿವೆ ಆಗೋಯ್ತು. ಈ ಕೆಲಸ ಮಾಡೋ ಬ್ಯುಸಿಯಲ್ಲಿ ಊಟ ಹೊಟ್ಟೆ ಚುರುಗುಡ್ತಾ ಇದೆ. ಬೆಳಗ್ಗೆ ಅವಲಕ್ಕಿ ತಿಂಡಿ ಮಾಡಿದ್ದು, ಅದಕ್ಕೆ ತುಂಬ ಹಸಿವೆ ಆಗ್ತುಂಟು. ಈಗ ಊಟ ಮಾಡ್ತೀನಿ ನಾನು. ಆಲ್ಮೋಸ್ಟ್ ಲೇಟೇ ಆಯ್ತು ಇವತ್ತು. ಸ್ನಾನ ಎಲ್ಲ ಆಯ್ತು, ಇನ್ನು ಪ್ರಾಗ್ಯನ್ ಕರ್ಕೊಬರಕ್ ಹೋಗ್ಬೇಕು. ಎಷ್ಟು ಬೇಗ ಬೇಗ ಸ್ನಾನ ಮಾಡಿದ್ದೀನಿ ಅಂದ್ರೆ ಇದು ಗುಡುಗ್ತಾ ಉಂಟು. ಮಳೆ ಬಂದ್ರೂ ಚಿಂತೆ ಇಲ್ಲ, ಗುಡುಗ್ ಬಂದ್ರೆ ಹೆದರಿಕೆ ಆಗೋದು ನಂಗೆ.
The gift of freedom. Our tricolor soul, a symbol of our nation's unity, courage, and a warm welcome to all teaching and supportive staff and to you, my dear friends and parents.
ಹಾಗೆ ನಾನು ಪ್ರಾಗ್ಯ ಸ್ಕೂಲಿಗೆ ಬಂದಿದ್ದೀನಿ. ಇವತ್ತು ಆಗಸ್ಟ್ ಫಿಫ್ಟೀನ್ತ್ ಅಲ್ಲ, ಹಾಗೆ ಸೆಲೆಬ್ರೇಷನ್ ಇತ್ತು. ಇವತ್ತು ಪ್ರಾಗ್ಯ ಬಸ್ ಕೂಡ ಇರಲಿಲ್ಲ, ಸ್ಕೂಲ್ ಬಸ್. ಹಾಗಾಗಿ ನಾನೇ ಕರ್ಕೊಂಡು ಬಂದೆ ಅವಳನ್ನು. ನಾನು ಬೇಡ ಅಂತ ಹೇಳಿದ್ದೆ, ಮತ್ತು ನಾನೇ ಕರ್ಕೊಂಡು ಬರ್ಬೇಕು, ಕರ್ಕೊಂಡು ಹೋಗ್ಬೇಕಲ್ಲ ಅವಳು ಮತ್ತೆ ಹೋಗಬೇಕು. ಹಾಗೆ ಸ್ಕೂಲಿಂದ ಮೆಸೇಜ್ ಬಂದಿತ್ತು ಕಂಪಲ್ಸರಿ ಎಲ್ಲ ಬರಬೇಕಂತ. ಸೊ ಹಾಗಾಗಿ ಬಂದೆ. ಬಂದು ನೋಡುವಾಗ ತುಂಬ ಜನ ಪೇರೆಂಟ್ಸ್ ಎಲ್ಲ ಬಂದಿದ್ದರು. ನಾನು ಅನ್ಕೊತಿದ್ದೆ ನಾನು ಮಾತ್ರ ಹೋಗೋದು, ಎಲ್ಲಿರೋದು ಏನು ಅಂತೆಲ್ಲ ಆಲೋಚನೆ ಮಾಡ್ತಾಯಿದ್ದೆ. ಬಟ್ ಇಲ್ಲಿ ನೋಡಿದಾಗ ತುಂಬ ಪೇರೆಂಟ್ಸ್ ಎಲ್ಲ ಬಂದಿದ್ದರು. ಹಾಗೆ ನಮಗೂ ಒಂದು ಖುಷಿ ಆಯಿತು, ಯಾಕಂದರೆ ಫ್ಲ್ಯಾಗ್ ಹೋಸ್ಟಿಂಗ್ ಎಲ್ಲ ನೋಡಲಿಕ್ಕಾಯಿತು, ಅದೊಂದು ಫುಲ್ ಖುಷಿ ಆಯಿತು. ಹಾಗೆ ನನಗೆ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಹಾಗಾಗಿ ಮತ್ತೆ ಇನ್ನು ಹೇಗೂ ಹೊರಟು ಬಂದಿದ್ದೀವಲ್ಲ, ಹಾಗೆ ಎಲ್ಲ ಪರ್ಚೇಸ್ ಮಾಡಿಕೊಂಡೆ ಹೋಗುವ ಅಂಥೇಳಿ ಬಂದ್ವಿ. ಈಗ ಪ್ರಾಗ್ಯ ಕೂತ್ಕೊಂಡಿದ್ದಾಳೆ, ನಾನೊಂದು ಸೈಡ್ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಹಾಗೆ ಮಕ್ಕಳಿಗೆಲ್ಲ ರಂಗೋಲಿ ಕಾಂಪಿಟೇಷನ್ ಇತ್ತು ನೋಡಿ. ಈ ಥರ ಫ್ಲ್ಯಾಗಲ್ಲೇ ಒಂಥರ ಏನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಆರೆಂಜ್, ಗ್ರೀನ್ ಮತ್ತು ವೈಟ್ ಕಲರಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ರಂಗೋಲಿ ಎಲ್ಲ ಮಾಡಿದರು. ಅದನ್ನೆಲ್ಲ ಪೇರೆಂಟ್ಸಿಗೆ ನೋಡಲಿಕ್ಕಿತ್ತು, ಹಾಗೆ ಅದನ್ನೆಲ್ಲ ನೋಡ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮಕ್ಕಳೆಲ್ಲ ಮಾಡಿದ್ದಾರೆ ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿದ್ರು. ಕೆಲವೊಂದಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಇನ್ನು ಪ್ರಾಗ್ಯನನ್ನು ಕರ್ಕೊಂಡು ಇಲ್ಲಿಂದ ಹೊರಡುದು. ಪ್ರಾಗ್ಯ ಬಂದ್ಲು ನೋಡಿ. ಹಾಗೆ ಅಲ್ಲಿಂದ ಸ್ಟೇಟ್ ಬ್ಯಾಂಕ್ ಹತ್ರ ಬಂದ್ವಿ. ಇಲ್ಲಿ ಬಂದಾಗ ಆಫರ್ ಎಲ್ಲ ಹಾಕಿದ್ರು, ಸುಮ್ಮನೆ ಒಳಗೆ ಹೋಗಿ ನೋಡೋಣ ಹೇಗಿದೆ ಅಂತ ಬಂದ್ವಿ ಒಳಗೆ. ಹಾಗೆ ಸ್ವಲ್ಪ ಪರವಾಗಿಲ್ಲ, ಮತ್ತು ಜಾಸ್ತಿ ಸುತ್ತಾಡೋಕ್ಕೂ ನಮಗೆ ಯಾರು ಸುತ್ತಾಡ್ತಾರೆ ಅಂತ ಹೇಳಿ ಇಲ್ಲೇ ನೋಡಿದ್ವಿ. ಹಾಗೆ ಮಕ್ಕಳ ಬಟ್ಟೆ ಎಲ್ಲನೂ ಒಂದೇ ಕಡೆ ಸಿಗುತ್ತಲ್ಲ. ಹಾಗೆ ಪ್ರಾಗ್ಯಂಗೂ ಕೆಲವೊಂದು ಡ್ರೆಸ್ ಹಾಕಿ ನೋಡ್ತಾ ಇದ್ದೀನಿ. ಈ ಡ್ರೆಸ್ಸು ತುಂಬ ಚೆನ್ನಾಗಿತ್ತು, ಪ್ಯಾಂಟ್ ತುಂಬ ಲಾಂಗ್ ಇತ್ತು. ಹಾಗೆ ನನ್ನ ಅಕ್ಕನ ಮಗಳಿಗೆ ಈ ಕಲರ್ ಇಷ್ಟ ಆಗಿಲ್ಲ, ಪ್ರಾಗ್ಯಂಗೆ ಇಷ್ಟ ಆಯಿತು. ಹಾಗೆ ಮಕ್ಕಳ ಬಟ್ಟೆ ಎಲ್ಲ ಚಾಯ್ಸ್ ಮಾಡಿದ ಮೇಲೆ ಮೇಲ್ಗಡೆ ಬಂದ್ವಿ. ಸೀರೆಗಳು ನೋಡಬೇಕು ಎಷ್ಟೆಷ್ಟು ಚೆನ್ನಾಗಿದೆ. ತೌಸಂಡ್ ರೇಂಜಲ್ಲಿ ನಿಮಗೆ ಸಿಂಪಲ್ ಆಗಿರೋ ಸ್ಯಾರಿಯಿಂದ ಹಿಡಿದು ಫುಲ್ ಎಲ್ಲ ಆಫರ್ ಇತ್ತು. ಒಮ್ಮೆ ಬನ್ನಿ, ವಿಸಿಟ್ ಮಾಡಿ ನೀವು, ಎಷ್ಟು ಚೆನ್ನಾಗಿದೆ ಸೀರೆಗಳಂದರೆ ನೀವು ಆರಾಮಾಗಿ ತೊಗೋಬೋದು. ಈ ಕಾಟನ್ ಸ್ಯಾರಿಗಳೆಲ್ಲ ಇನ್ನೂ ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಸ್ಯಾರಿ ಎಲ್ಲ ಶಾಪಿಂಗ್ ಮಾಡಿಕೊಂಡು ಇವಾಗ ಬಿಲ್ ಮಾಡೋಕ್ಕೆ ಬಂದ್ವಿ. ಹಾಗೆ ಇನ್ನು ಬಿಲ್ ಮಾಡಿಕೊಂಡು ಇಲ್ಲಿಂದ ಹೋಗೋದು ಆಲ್ಮೋಸ್ಟ್ ಒಂದು ಗಂಟೆ ಆಯಿತು. ತುಂಬ ಹಸಿವೆ ಆಗ್ತಾಯಿದೆ.
ಓಕೆ, ಸೀರೆ ಎಲ್ಲ ಪರ್ಚೇಸಿಂಗ್ ಮಾಡ್ಕೊಂಡು ಬಂದ್ವಿ. ಬೆಳಿಗ್ಗೆ ನನಗೆ ಪ್ರಾಗ್ಯನ್ ಸ್ಕೂಲಿಗೆ ಹೋಗಿತ್ತು, ಇವತ್ತು ಸ್ಕೂಲ್ ಬಸ್ ಇಲ್ಲ ಅಲ್ಲ, ಹಾಗಾಗಿ ಅಲ್ಲಿ ಹೋಗಿ ಟೆನ್ ಓ ಕ್ಲಾಕ್ ತನಕ ಸ್ಕೂಲಲ್ಲಿ ಇದ್ವಿ. ಆಮೇಲೆ ನಾನು ಮದುವೆಗೆ ಸ್ಯಾರಿ ಇನ್ನೂ ಪರ್ಚೇಸಿಂಗ್ ಮಾಡಿಲ್ಲ. ಸೊ ತಮ್ಮನೇ ಬೈತಾ ಇದ್ದ, ಯಾವಾಗ ತಗೋತೀಯ ಯಾವಾಗ ತೆಗಿತೀಯ ಅಂತ. ಅದಕ್ಕೆ ಸೊ ಫೈನಲಿ ಇವತ್ತು ಹೋಗಿ ಸೀರೆ ಪರ್ಚೇಸಿಂಗ್ ಮಾಡ್ಕೊ ಬಂದಿದ್ದೀನಿ. ಸೊ ನನಗೆ ಯಾವ ಸೀರೆ ತಗೊಂಡೆ, ಎಷ್ಟು ಸೀರೆ ತಗೊಂಡೆ ಅಂತ ತೋರಿಸ್ತೀನಿ ನೋಡಿ. ಇದು ಅಕ್ಕನಿಗಂತ ಆಕ್ಚುಲಿ ತಗೊಂಡಿದ್ದು, ಅವಳಿಗೆ ಆಲ್ರೆಡಿ ತಮ್ಮ ಇನ್ನೊಂದು ತಗೊಂಡಿದ್ದ, ಹಾಗಾಗಿ ಅದು ಪಿಂಕ್ ಅಂತೆ, ಹಾಗಾಗಿ ಪಿಂಕ್ ಬೇಡ ಅಂತ ಹೇಳಿದ್ಲು ಅವಳು. ಸೊ ಹಾಗಾಗಿ ನಾನು ಈ ಸೀರೆ ತಗೊಂಡೆ ನೋಡಿ. ಈ ತರ ಇದೆ ನೋಡಿ, ಈ ತರ ಬ್ಲೌಸು ಈ ತರ ಉಂಟು, ಈ ತರ ಉಂಟು. ನಂಗಂತ ತಗೊಂಡಿದ್ದು, ಅಕ್ಕನಿಗೆ ಅದು ಬೇಡ ಅಂತೆ, ಹಾಗಾಗಿ ಅವಳಿಗೆ ಇದು ಕೊಡುದು. ಯಾಕಂದ್ರೆ ನಂದು ಆಲ್ರೆಡಿ ಒಂದು ಈ ತರದೊಂದು ಈ ತರದೊಂದು ಸೀರೆ ಉಂಟು ಈ ಕಲರಲ್ಲಿ. ಸೊ ಹಾಗಾಗಿ ಇದು ಅಕ್ಕನಿಗೆ ಕೊಡುದು. ಹಾಗೆ ನಾನು ತಗೊಂಡಿರೋ ಇನ್ನೊಂದು ಸೀರೆ ಇದು ನೋಡಿ, ಇದು ಗ್ರೀನ್ ಕಾಂಬಿನೇಷನ್ ಅಲ್ಲಿ ಬಂದಿದೆ ನೋಡಿ, ಈ ತರ ಉಂಟು. ಇದು ತಗೊಂಡಿರೋದು ನಾನು. ಇದು ಈ ತರ ಬರುತ್ತೆ, ಈ ತರ ಇದೆ. ಇದರದ್ದು ಬ್ಲೌಸ್ ಬಂದು ಸೇಮ್ ಈ ತರ ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ಇದು ನಾನು ನಂಗೆ ಎರಡೆರಡು ಸೀರೆ ತಗೊಂಡಿದ್ದು, ಎರಡು ಸೀರೆ ಕೊಡಿಸಿದ್ದೆ. ತಮ್ಮ ಹೇಳಿದ ಫಸ್ಟು ಎರಡೆರಡು ತಗೊಳ್ಳಿ ಅಂತಿದ್ದ, ನಾವು ಹೇಳಿದ್ವಿ ಒಂದೇ ತಗೊಳ್ತೀವಿ ಸಾಕಂತ. ಆಮೇಲೆ ಎರಡೆರಡು ಸೀರೆ ತಗೊಳಕ್ ಹೇಳಿದ್ದಾನೆ. ಸೊ ಹಾಗಾಗಿ ಅಕ್ಕಂಗೆ ಒಂದು ಮಾತ್ರ ಅವನು ಕಳಿಸಿ ಕೊಟ್ಟಿದ್ದ, ಹಾಗಾಗಿ ನಾನು ಇವಾಗ ಇಲ್ಲಿ ಒಂದು ತಕೊಂಡೆ. ಹಾಗೆ ಮಕ್ಕಳಿಗೆ ಬಟ್ಟೆ, ಪ್ರಾಗ್ಯನ್ ಡ್ರೆಸ್ಸು ಮತ್ತೆ ಅವಳಿಗೂ ಒಂದೇ ತರ ತಗೊಂಡಿದ್ದೀವಿ. ತುಂಬಾ ಎಷ್ಟು ಒಂದು ಎರಡು ಗಂಟೆ ಆಯ್ತು ನಾವು ಸೀರೆ ನೋಡಿ ಬರೋದ್ರೊಳಗೆ. ಚೆನ್ನಾಗಿತ್ತು. ಯಾವಾಗ ಇವಾಗ ಆಫರ್ ಬಿಟ್ಟಿದ್ದಾರೆ, ಹಂಪನಕಟ್ಟ ಹತ್ರ ಬರುತ್ತೆ. ನಿಮಗೆ ನನ್ನ ಸ್ಯಾರಿಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ನಾನು ಅವಾಗ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀನಿ ಎಲ್ಲಿ ಶಾಪ್ ಮಾಡಿದೆ, ಎಷ್ಟಾಯಿತು ಅನ್ನೋದ್ರ ಬಗ್ಗೆ. ಯಾರಿಗಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ. ಈ ಕಲರ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ಕಲರ್ ನೋಡಿನೇ ನಾನು ತಗೊಂಡೆ. ಇದರದ್ದು ಗ್ರೀನ್ ಕಲರ್ ಸೆರಗ್ ಬರ್ತದೆ, ತುಂಬ ಚೆನ್ನಾಗಿತ್ತು. ನಿಮಗೆ ಯಾರಿಗಾದ್ರೂ ಗಿಫ್ಟ್ ಮಾಡೋಕ್ಕಿದ್ರೆ ಅಥವಾ ತುಂಬ ಬಟ್ಟೆಗಳೆಲ್ಲ ಸೀರೆಗಳು ತಗೊಳ್ಳೋದಿದ್ರೆ ತಗೋಬೋದು. ಮಕ್ಕಳ ಡ್ರೆಸ್ ಎಲ್ಲನೂ ಉಂಟು ನೋಡಿ. ಇದು ಸೆರಗು ಈ ಥರ ಗ್ರೀನ್ ಉಂಟು, ತುಂಬ ಇಷ್ಟ ಆಯಿತು ನನಗೆ ಈ ಥರ.
ನಿನ್ನೆ ವಿಡಿಯೋ ಮಾಡಿದವಳು ಬೆಳಿಗ್ಗೆ ಕಂಟಿನ್ಯೂ ಮಾಡೋದು ಪುರ್ಸೊತ್ತಿಲ್ಲ ನನಗೆ. ಬೆಳಿಗ್ಗೆ ಎದ್ದು ಒಂದು ದೋಸೆ ತಿನ್ಕೊಂಡು ಹೋಗಿದ್ದೆ. ಬರುವಾಗ ಫುಲ್ಲು ಹಸಿವೆ ಆಗಿ ಬರುವಾಗ ಅಲ್ಲಿ ಒಂದು ಮೂರು ಸಮೋಸ ತಗೊಂಡು ಬಂದು ಫಸ್ಟ್ ತಿಂದ್ವಿ. ಆಮೇಲೆ ಸ್ವಲ್ಪ ಬಂದು ಶೆಕೆಯಲ್ಲಿ ಮತ್ತೆ ಒಂದ್ಸಲ ಸ್ನಾನ ಮಾಡಿ ಮತ್ತೆ ಸ್ವಲ್ಪ ಅನ್ನ ಮಾಡಿ, ಪಲ್ಯ ನಿನ್ನೆದಿತ್ತು ಅದನ್ನೇ ಊಟ ಮಾಡಿದ್ವಿ. ಈಗ ಸ್ಯಾರಿ ಎಲ್ಲ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಒಂದ್ಸಲ ಬ್ಯಾಕ್ ಕ್ಯಾಮರಾದಲ್ಲಿ ನಿಮ್ಗೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಇನ್ನು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಬೇಕು, ಆಮೇಲೆ ಇದಕ್ಕೆ ಕುಚ್ಚ ಹಾಕಬೇಕು, ತುಂಬ ಕೆಲಸ ಉಂಟು. ಇವತ್ತು ಫಿಫ್ಟೀನ್ ಡೇಸ್ ಆದರೆ ನೆಕ್ಸ್ಟ್ ಫಿಫ್ಟೀನ್ ಡೇ ಸೆಪ್ಟೆಂಬರ್ ಫಿಫ್ಟೀನ್ತಿಗೆ ಮದುವೆ. ಇನ್ನು ಕರೆಕ್ಟಾಗಿ ಒನ್ ಮಂತ್ ಉಂಟು. ಒನ್ ಮಂತಲ್ಲಿ ಎಷ್ಟು ಕೆಲಸ ಮಾಡ್ತೀವೋ ನಮ್ಗೆ ಗೊತ್ತಿಲ್ಲ. ಹಾಗೆ ಮಕ್ಕಳಿಗೆ ಇನ್ನೊಂದು ಜೊತೆ ಡ್ರೆಸ್ ತೆಗಿಲಿಕ್ಕುಂಟು. ಇವಾಗ ಒಂದು ಮಾತ್ರ ತೆಗ್ದಿದ್ದು, ಅದು ಅವ್ರ ಮಾವ ಕೊಡಿಸಿದ್ದು, ನನ್ನ ತಮ್ಮ ಕೊಡಿಸಿದ್ದು. ಈಗ ಇನ್ನೊಂದು ಜೊತೆ ಅವರಿಗೆ ಮದುವೆಗೆ ಇನ್ನೊಂದು ಜೊತೆ ತೆಗಿಬೇಕು. ಇದನ್ನ ರಿಸೆಪ್ಷನ್ಗೆ ಹಾಕಿ ಅಂತ ಇಬ್ಬರಿಗೂ ಒಂದೇ ಥರ ತೆಗಿಕ್ಕೆ ಅಜ್ಜಿ ಹೇಳಿದ್ಲಂತೆ. ಸೊ ಹಾಗಾಗಿ ಇಬ್ಬರಿಗೂ ಒಂದೇ ಥರ ತೆಗ್ದಿದ್ದೀವಿ. ಆಮೇಲೆ ನಂದು ಚೆನ್ನಾಗಿದೆ ನೀನು ಚೆನ್ನಾಗಿಲ್ಲ ಅಂತ ಗಲಾಟೆ ಮಾಡ್ಕೊಳ್ಳೋದು ಬೇಡ ಅಂತ. ಹಾಗೆ ನೆಕ್ಸ್ಟ್ ಇನ್ನು ಮದುವೆಗೆ ಒಂದೊಂದು ಜೊತೆ ಡ್ರೆಸ್ಸನ್ನು ತೆಗಿಬೇಕು. ಇವಾಗ ಸ್ಯಾರಿ ಎಲ್ಲ ಫೋಲ್ಡ್ ಮಾಡಿ ಇಡಬೇಕು, ನೋಡಬೇಕು. ನಾಳೆ ಸ್ಯಾಟರ್ಡೆ ಆದರೆ ಮನೆಗೆ ಹೋಗಿ ಎಲ್ಲ ಅಲ್ಲೇ ಕೊಡೋಣ ಅಂತ ಸ್ಟಿಚಿಂಗ್ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ನೋಡುವ ಎಂತ ಆಗ್ತದಂತ.
ಹಾಗೇ ಬ್ಯಾಕ್ ಕ್ಯಾಮರಾದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಸೀರೆಗಳು. ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಸೀರೆಗಳು ನೀವು ಹೀಗೆ ನೋಡೋದಕ್ಕಿಂತ ಉಟ್ಟಾಗ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಮದುವೆಗೆಲ್ಲ ವೇರ್ ಮಾಡ್ತೀನಲ್ಲ, ಆವಾಗ ನೀವು ನೋಡ್ಬೋದು ಹೆಂಗೆ ಕಾಣ್ತದೆ ಅಂತ. ಹಾಗೆ ಇದು ಅಕ್ಕಂದು ಸೀರೆ, ನಾನು ತೊಗೊಂಡಿದ್ದು, ಬಟ್ ಅಕ್ಕನಿಗೆ ಕೊಡ್ತಾ ಇದ್ದೀನಿ. ಇದು ನಂದು ಸೀರೆ ಒಂದು. ಈ ಕಲರ್ ನೋಡಿನೇ ನಾನು ತೊಗೊಂಡಿದ್ದು. ಇದರದ್ದು ಡಿಸೈನ್ ಆಗಲಿ ಬಾರ್ಡ್ರ್ ಆಗಲಿ ಎಂಥದ್ದು ನೋಡಲಿಲ್ಲ ನಾನು. ಕಲರ್ ಮತ್ತು ಬ್ಲೌಸ್ ಅದು ತುಂಬ ಚೆನ್ನಾಗಿ ಅನ್ನಿಸ್ತು, ಸೊ ಇದನ್ನು ತಗೊಂಡೆ. ಹಾಗೆ ಇನ್ನೊಂದು ಈ ಸೀರೆ, ಈ ಕಲರ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಬಟ್ ಇದು ಅಕ್ಕಂಗಂತ ತೊಗೊಂಡಿದ್ದು, ಆಮೇಲೆ ನಾನೇ ಇಟ್ಕೊಂಡೆ. ಇದು ನೋಡಿ ಈ ಥರ ಉಂಟು ಸೀರೆ. ಹಾಗೆ ಇದು ಪ್ರಾಗ್ಯಂಗೆ ತೊಗೊಂಡಿರೋ ಡ್ರೆಸ್ಸು, ಒಂದು ಸ್ಕರ್ಟ್ ಮತ್ತು ಮೇಲೆ ಆ ಥರ ಬಂದಿದೆ ಟಾಪು. ತುಂಬ ಚೆನ್ನಾಗಿದೆ. ಇಬ್ಬರಿಗೂ ಒಂದೇ ಥರ ತೊಗೊಂಡಿದ್ದೀವಿ. ಸೈಜ್ ಒಂದು ಚೂರು ಡಿಫ್ರೆನ್ಸ್ ಬಿಟ್ಟರೆ ಸೇಮ್ ಡ್ರೆಸ್ಸು. ಇದನ್ನು ರಿಸೆಪ್ಷನಿಗಂತ ನಾವು ತೊಗೊಂಡಿದ್ದು ಮಕ್ಕಳಿಗೆ. ಹಾಗೆ ನೋಡಿ ಫೈನಲ್ ಆಗಿ ಈ ಥರ ಉಂಟು ಸೀರೆಗಳು. ಮೂರು ಸೀರೆ ನಾನು ತೊಗೊಂಡಿದ್ದೀನಿ.
ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.